ಸರ್, ಇದು ಬಂದು professional makeup and hair course ಅಂತ ಹೇಳಿ, ಯಾವುದೇ ತರ ಬ್ಯೂಟಿಷಿಯನ್ ಕೋರ್ಸ್ ಅಲ್ಲ.
Okay okay
ಬೇಸಿಕ್ ಟು ಅಡ್ವಾನ್ಸ್ ಮೇಕಪ್ ಇರುತ್ತೆ, basic to advance hair style ಇರುತ್ತೆ, different types of sari draping ಇರುತ್ತೆ, ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಇರುತ್ತೆ.
okay. ಓಹೋ, ಓಕೆ.
ಕಾಂಪ್ಲಿಮೆಂಟರಿ ಆಗಿ ಅವರಿಗೆ ನೈಲ್ ಆರ್ಟ್ ಕ್ಲಾಸಸ್ ಇದೆ, ಫ್ಲೋರಲ್ ಮೇಕಿಂಗ್ ಇದೆ, ಮತ್ತೆ ಮಾರ್ಕೆಟಿಂಗ್ ಬಗ್ಗೆ ಹೇಳ್ಕೊಡ್ತೀವಿ.
ಹಾಂ ಹಾಂ,
35 days to 40 days ಆಗುತ್ತೆ.
ಅಷ್ಟೇ.
ಹಾ
35 ಡೇಸಲ್ಲಿ ಇದೆಲ್ಲ ಕಲಿಬಹುದು.
ಹೌದು, ಖಂಡಿತ ಕಲಿಬೋದು. ಮೇಕಪ್ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಇವ್ರು.
ಹಾಂ ಹಾಂ,
ಆಲ್ರೆಡಿ ಇವ್ರದ್ದು ಹೇರ್ ಸ್ಟೈಲ್ ಮುಗ್ದಿದೆ, ಸ್ಯಾರಿ ಡ್ರೇಪಿಂಗ್ ಕ್ಲಾಸು ಮುಗ್ದಿದೆ.
ಓಕೆ. ಹ್ಞೂ ಹ್ಞೂ.
ಇವಾಗ ಮಾಡ್ತಾ ಇರೋಂಥದ್ದು ಪ್ರಾಕ್ಟೀಸು ಮೇಕಪ್. 35,000 ಫೀಸ್ ಇದೆ.
ಹಾಂ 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 ಹಾಂ,
ಹಾ, ಸೊ ಹಂಗಾಗಿ ಯಾರ್ ಬೇಕಾದ್ರೆ ಬಂದು ಕಲ್ತ್ಕೊಂಡು ಹೋಗ್ಬೋದು. ಟೈಮಿಂಗ್ಸ್ ಬಂದು 11 to 4 ಇದೆ. ಪ್ರತಿಯೊಂದು ನಾವು ಪ್ರಾಕ್ಟೀಸ್ ಮಾಡಕ್ಕೆ ಅವ್ರಿಗೆ ಎಲ್ಲಾನು ನಾವೇ ಕೊಡ್ತೀವಿ, ಏನೋ ಅವ್ರು ತರೋಂಗಿರೋದಿಲ್ಲ. ಹೊರಗಡೆ ಕಂಟ್ರೀಸ್ ಕೂಡ ಹೋಗ್ಬಿಟ್ಟು ಬಂದಿದೀವಿ, ಆಮೇಲೆ ಬೇರೆ ರಾಜ್ಯಕ್ಕೆ ಕೂಡ ಹೋಗ್ಬಿಟ್ಟು ಬಂದಿದೀವಿ.
ಓಕೆ. ಹಾಂ ಹಾಂ,
ಎಲ್ಲೇ ಇದ್ರೂ ನಾವು ಬರ್ತೀವಿ ಸರ್ ಬ್ರೈಡಲ್ ಮೇಕಪ್ಗೆ. ಅವ್ರು ಯಾವ್ದಕ್ಕಾದ್ರೂ ಕಾಂಟ್ಯಾಕ್ಟ್.
ಓಕೆ. ಈಗಾಗಲೇ ನೂರಾರು ಮಂದಿ ಇಲ್ಲಿ ಕಲ್ತ್ಬಿಟ್ಟು ಹೊರಗಡೆ ಹೋಗಿದ್ದಾರೆ, ಅವರು ಕೂಡ ಕೆಲಸವನ್ನ ಮಾಡ್ತಿದ್ದಾರೆ.
So much. ಹೌದು ಹೌದು ಸರ್, ನಮ್ಗಿಂತ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಸರ್ ನಮ್ಮ ಸ್ಟೂಡೆಂಟ್ಸ್.
ಹೌದಾ?
ಖುಷಿ ಆಗುತ್ತೆ ಯಾವಾಗ.
ಓಕೆ. ಹಾ ಹಾ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ Vijayanagara ಸಮೀಪ ಇದ್ದೀನಿ. ಸೊ ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನೋಡಿ ನನ್ನ ಹಿಂದೆ Shilpa makeup and hair academy board ನಿಮ್ಗೆ ಕಾಣಿಸ್ತಿದೆಯಲ್ಲ, ಸೊ ಆ ಸಂಸ್ಥೆಯ ಒಳಗಡೆನೇ ಇದ್ದೀನಿ. ನಿಮಗೆ ಈ ಮೇಕಪ್ ಅಂದ ತಕ್ಷಣ ಕಿವಿ ನಿಮಿರು ಬಿಡುತ್ತೆ. ಈ ಹೆಣ್ಮಕ್ಳಿಗೆ ಈ ಮೇಕಪ್ ಅನ್ನುವಂಥ ಸಬ್ಜೆಕ್ಟ್ ಇದೆಯಲ್ಲ, ಇದು ಸಣ್ಣ ವಿಚಾರ ಅಲ್ಲ. ಪ್ರತಿ ಒಂದು ಹೆಣ್ಮಗುವಿಗೂ ಕೂಡ ನಾನು ಮೇಕಪ್ಪನ್ನು ಕಲಿಬೇಕು, ಇಲ್ಲ ನಾನು ಬೇರೆಯವ್ರಿಗೆ ಮೇಕಪ್ ಮಾಡಬೇಕು. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಸ್ವಂತ ಉದ್ಯಮವನ್ನು ಪ್ರಾರಂಭಿಸೋದಕ್ಕೂ ಕೂಡ ಈ ಮೇಕಪ್ ಅನ್ನುವಂಥ ಒಂದು ಸಬ್ಜೆಕ್ಟ್ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗಿದೆ ಅನ್ನೋದನ್ನ ಕೇಳ್ಪಟ್ಟಿದೆ. ಹಾಗಾಗಿ ಶಿಲ್ಪಾ ಮೇಕಪ್ ಅಂಡ್ ಹೇರ್ ಅಕಾಡೆಮಿಯ ಸಂಸ್ಥಾಪಕರು ಶಿಲ್ಪಾ ಅವರು ನನ್ನ ಕಾರ್ಯಕ್ರಮದಲ್ಲಿ ಇವತ್ತು ಜಾಯಿನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you.
ನನಗೆ ಮೇಕಪ್ ಬಗ್ಗೆ ಮತ್ತೆ ಈ ಅಕಾಡೆಮಿ ಏನೆಲ್ಲ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬೇಕಿತ್ತು, ಹಾಗಾಗಿಯೇ ನಿಮ್ಮನ್ನ ಅರಸ್ಕೊಂಡು ಬಂದಿರುವಂಥದ್ದು. ವೀಕ್ಷಕರೇ, ಮೊದಲಿಗೆ ಹೇಳ್ಬಿಡ್ತೀನಿ, ಯಾರ್ಯಾರು ಮನೆಯಲ್ಲಿ ಉದ್ಯಮವನ್ನ ಏನಾದ್ರೂ ಒಂದು ಪ್ರಾರಂಭ ಮಾಡಬೇಕು ಅಥವಾ ಸ್ವಂತ ಉದ್ಯಮವನ್ನ ಮಾಡಬೇಕು ಅಂತ ಅಂದ್ಕೊಂಡವ್ರು ಇದ್ರೆ ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದರಲ್ಲೂ ಸ್ಪೆಷಲ್ ಆಗಿ ಹೆಣ್ಮಕ್ಳಿಗೆ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಬಹುದು ಅವ್ರಿಗೆ ಅಂತ ಹೇಳಿ.
ಹೌದು ಹೌದು,
ಸೊ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಇವರ ಅಕಾಡೆಮಿಯಲ್ಲಿ ಸರಿಸುಮಾರು 100ಕ್ಕೂ ಅಧಿಕ ಮಂದಿ ಕಲ್ತ್ಕೊಂಡು ಹೋಗಿದ್ದಾರೆ, ಸುಮಾರು ಕಡೆ ಕೆಲಸವನ್ನ ಮಾಡ್ತಿದ್ದಾರೆ.
ಹೋಗಿದ್ದಾರೆ. ಹೌದು
ನಿಮ್ಗೆ ಆ ಕಡೆ ಒಂದಿಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಈಗ ಕಲಿತಾ ಇದ್ದಾರೆ.
ಹೌದೌದು. ಹಾ,
ಸೊ ಅವ್ರನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಮಾತಾಡಿಸ್ತೀನಿ.
ಓಕೆ,
ಅದಕ್ಕೂ ಮುಂಚೆ ಮೇಡಮ್, ನಿಮ್ಮ ಅಕಾಡೆಮಿ ಯಾವ್ಯಾವ ನೆಲೆಯಲ್ಲಿ ಮಕ್ಕಳಿಗೆ ಹೆಲ್ಪ್ಫುಲ್ ಮಾಡ್ತಾ ಇದೆ, ಎಷ್ಟು ಜನರನ್ನ ಈಗ ಹೊರಗಡೆ ಬಿಟ್ಟಿದೆ, ಕಲ್ಸಿ ಹೊರಗಡೆ ಕಳಿಸಿದೀರಾ, ಜೊತೆಗೆ ಇಲ್ಲಿ ಏನ್ ನೀವು ಹೇಳ್ಕೊಡ್ತೀರಾ?
ಕಳಿಸ್ಬಿಟ್ಟು ಸರ್ ಅದೇ ಹೇಳಿ ಸರ್. ಇದು ಬಂದು professional makeup and hair course ಅಂತ ಹೇಳಿ, ಯಾವುದೇ ತರ ಬ್ಯೂಟಿಷಿಯನ್ ಕೋರ್ಸ್ ಅಲ್ಲ.
ಓಕೆ ಓಕೆ. ಹಾ ಹಾ,
ಕೆಲವರು ತುಂಬಾ ಕನ್ಫ್ಯೂಷನ್ ಮಾಡ್ಕೊಂತಾರೆ ಬ್ಯೂಟಿಷಿಯನ್ ಕೋರ್ಸ್ ಅಂತ ಹೇಳ್ಬಿಟ್ಟು.
ಓಕೆ. ಎಸ್ ಎಸ್.
ಬ್ಯೂಟಿಷಿಯನ್ಗೂ ಮತ್ತೆ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ಗೂ ತುಂಬಾ ವ್ಯತ್ಯಾಸ ಇದೆ.
ಎಸ್.
ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹಾಂ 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 ಹಾಂ. ಓಕೆ.
ಅವ್ರದೇ ಬೇರೆ ಆಗುತ್ತೆ, ನಮ್ದೇ ಬೇರೆ ಆಗುತ್ತೆ. ಸೊ ಇದು ಬಂದು professional makeup and hair course ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಇದು ನಾವು ಏನೆಲ್ಲ ಹೇಳ್ಕೊಡ್ತೀವಿ ಅಂತ ಹೇಳಿದ್ರೆ, ಬೇಸಿಕ್ ಟು ಅಡ್ವಾನ್ಸ್ ಮೇಕಪ್ ಇರುತ್ತೆ, basic to advance hair style ಇರುತ್ತೆ, different types of sari draping ಇರುತ್ತೆ, ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಇರುತ್ತೆ.
ಹಾಂ. okay. ಓಹೋ. ಓಕೆ.
ಕಾಂಪ್ಲಿಮೆಂಟರಿ ಆಗಿ ಅವರಿಗೆ ನೈಲ್ ಆರ್ಟ್ ಕ್ಲಾಸಸ್ ಇದೆ, ಫ್ಲೋರಲ್ ಮೇಕಿಂಗ್ ಇದೆ, ಮತ್ತೆ ಮಾರ್ಕೆಟಿಂಗ್ ಬಗ್ಗೆ ಹೇಳ್ಕೊಡ್ತೀವಿ.
ಹಾಂ ಹಾಂ.
ಇವಾಗ Trending ಅಲ್ಲಿ ಇರೋದೇ ಮಾರ್ಕೆಟಿಂಗ್ ಅಲ್ಲ, social media marketing ಅದನ್ನು ಕೂಡ ಹೇಳ್ಕೊಡ್ತೀವಿ.
Okay. Yes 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 yes. ಹಾಂ ಹಾಂ.
ಲಾಸ್ಟ್ ಅಲ್ಲಿ ಅವ್ರಿಗೆ ಸರ್ಟಿಫಿಕೇಶನ್ ಕೂಡ ಇರುತ್ತೆ.
Okay okay.
ಹಾ, ಇಷ್ಟು ಇನ್ಕ್ಲೂಡ್ಸ್ ಇದೆ.
ಓ, ಇಷ್ಟೆಲ್ಲ ಒಂದೇ ಕೋರ್ಸಲ್ಲಿ ಇರುತ್ತೆ.
ಹೌದೌದು,
ಇದನ್ನ ಕಲಿಬೇಕಂದ್ರೆ ಎಷ್ಟು ದಿನ ಆಗತ್ತೆ ಹಂಗಾದ್ರೆ?
35 days to 40 days ಆಗುತ್ತೆ.
ಅಷ್ಟೇ, 35 ಡೇಸಲ್ಲಿ ಇದೆಲ್ಲ ಕಲಿಬಹುದು.
ಹಾ, ಹೌದು, ಖಂಡಿತ ಕಲಿಬೋದು.
ಓಕೆ ಓಕೆ. ಇಲ್ಲೇ ಇಲ್ಲೇ ಹೇಳ್ಕೊಡೋದಾ ಎಲ್ಲವನ್ನು?
ಹೌದೌದು, ಇದೆ ಸರ್ ನಮ್ದು ಸ್ಟುಡಿಯೋ ಸ್ಮಾಲ್.
ಓಕೆ ಓಕೆ. ಎಸ್, ಒಂದ್ಸಲ ಎಲ್ಲರನ್ನ ಆ ಕಡೆ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇವ್ರು ಏನ್ ಮಾಡ್ತಿದ್ದಾರೆ ಮೇಡಮ್ ಇಲ್ಲಿಗ?
ಬನ್ನಿ ಸರ್. ಸರ್, ಇವರು ಪ್ರಾಕ್ಟೀಸ್ ಮಾಡ್ತಾ ಅಂತದ್ದು.
ಓಕೆ. ಹಾಂ ಹಾಂ
ಇವಾಗ ನಾವು ಡೆಮೋ ತೋರಿಸಿರ್ತೀವಿ ಇವ್ರಿಗೆ ಹಿಂದಿನ ದಿನ.
ಹಾಂ.
ಇವತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಮೇಕಪ್ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಇವ್ರು.
ಓಕೆ. ಹಾಂ ಹಾಂ.
ಆಲ್ರೆಡಿ ಇವ್ರದ್ದು ಹೇರ್ ಸ್ಟೈಲ್ ಮುಗ್ದಿದೆ, ಸ್ಯಾರಿ ಡ್ರೆಪ್ಪಿಂಗ್ ಕ್ಲಾಸು ಮುಗ್ದಿದೆ.
ಓಕೆ. ಹ್ಮ್ ಹ್ಮ್.
ಇವಾಗ ಮಾಡ್ತಾ ಇರೋಂಥದ್ದು ಪ್ರಾಕ್ಟೀಸು ಮೇಕಪ್.
ಈಗ ನಾವು ಸದ್ಯಕ್ಕಿರೋದು ಬೆಂಗಳೂರಿನ Vijayanagara ಸಮೀಪದ ಚಂದ್ರ ಲೇಔಟ್.
ಚಂದ್ರ ಲೇಔಟ್. ಹೌದು ಹೌದು ಸರ್, ಹೌದು.
ಇಲ್ಲಿ ನಿಮ್ಮ ಕಚೇರಿ ಇರುವಂತದ್ದು, ಅಕಾಡೆಮಿ ಇಲ್ಲೇ ಇರುವಂತದ್ದು. ಸೊ ಯಾರೋ ಒಂದು ಹಳ್ಳಿಯಿಂದನೋ ಅಥವಾ ಬೇರೆ ಊರು ಜಿಲ್ಲೆಗಳಿಂದನೋ ನಿಮ್ಮನ್ನ Contact ಮಾಡಿದ್ರೆ?
ಹಾ, ಹೊರಗಡೆಯಿಂದ ಹೌದು, ಬಾಗಲಕೋಟೆ ಮತ್ತೆ ದಾವಣಗೆರೆ, ಶಿವಮೊಗ್ಗ ಎಲ್ಲ ಕಡೆಯಿಂದ ಬಂದ್ಬಿಟ್ಟು ಕಲ್ತ್ಕೊಂಡು ಹೋಗಿರೋದಿದೆ.
ಹ್ಮ್ ಹ್ಮ್.
ಬೆಳಗಾಮು.
ಓಕೆ
ಸೊ ಅಂದ್ರೆ ಕೆಲವೊಂದ್ ಕಡೆ ಏನಾಗುತ್ತೆ, ಲ್ಯಾಕ್ಸ್ ಟುಗೆದರ್ ಫೀಸ್ ಇರುತ್ತೆ, ಕೆಲವ್ರಿಗೆ ಕೊಟ್ಟು ಕಲೀಲಿಕ್ಕಾಗಲ್ಲ.
ಓಕೆ.
ಸೊ ನಮ್ದು ಬಂದು ರೀಸನಬಲ್ ಪ್ರೈಸ್ ಇದೆ.
ಹಾಂ ಹಾಂ ಹಾಂ.
ಹಾ ಸರ್, 35,000 ಫೀಸ್ ಇದೆ.
ಓಕೆ, ಎಷ್ಟಿದೆ ಮೇಡಮ್ ಪ್ರೈಸ್? ಹಾಂ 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 ಹಾಂ.
ಹಾ, ಸೊ ಹಂಗಾಗಿ ಯಾರ್ ಬೇಕಾದ್ರೆ ಬಂದು ಕಲ್ತ್ಕೊಂಡು ಹೋಗ್ಬೋದು.
ಹ್ಮ್
ಅವ್ರು ಎರಡು ಬ್ರೈಡ್ ಮಾಡಿದ್ರೇನೆ ಬಂದ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಕೆಲವರು ಏನ್ ಮಾಡ್ತಾರೆ, ಮನೇಲೆ ಕುತ್ಕೊಂಡ್ಬಿಡ್ತಾರೆ. ಕೆಲವರು ಡಿಪೆಂಡ್ ಆಗ್ಬಿಟ್ಟಿರ್ತಾರೆ ಗಂಡಂಗೆ.
ಹ್ಮ್.
ಹೆಣ್ಮಕ್ಳು ಆಚೆ ಬರ್ಬೇಕು, ಯಾರಿಗೂ ಡಿಪೆಂಡ್ ಆಗ್ಬಾರ್ದು.
ಎಸ್. ಹ್ಮ್ ಹ್ಮ್.
ಸೊ ಅದು ಆತರ ನಂದು ಉದ್ದೇಶ ಬಂದು.
ಓಕೆ.
ಸೊ ಹಂಗಾಗಿ ಹೊರಗಡೆ ಬಂದು ಮಾಡ್ಲಿ, ಏನ್ ಬೇಕು ಅಂದ್ರೆ ಇದೇ ಮಾಡ್ಬೇಕು ಅಂತ ಹೇಳ್ತಿಲ್ಲ, ಯಾವುದೇ ಉದ್ಯೋಗದಲ್ಲಾದ್ರೂ ಮಾಡಿ, ಬಟ್ ಹೆಣ್ಮಕ್ಳು ಆಚೆ ಬಂದು ಇಂಡಿಪೆಂಡೆಂಟ್ ಆಗ್ಬೇಕಷ್ಟೇ.
ಹ್ಮ್ ಹ್ಮ್. ಈ ಮೇಕಪ್ ವಿಚಾರದಲ್ಲಿ ಲಕ್ಷಾಂತರ ರೂಪಾಯಿ ದುಡಿಬಹುದು ಅಂತ ಹೇಳೋದನ್ನ ನಾನು ಕೇಳಿದ್ದೆ, ಇದು ನಿಜಾನ ಮೇಡಮ್?
ಹೌದು ಸರ್.
ದುಡಿಬಹುದಾ?
ಸರ್ ಮಾಡ್ಬಹುದು.
ಓಕೆ.
ಎವ್ರಿ ಡೇ ನಾನು ಅದೇ ಹೇಳಿಲ್ಲ, ಅಪ್ಡೇಟ್ ಅಲ್ಲಿ ಇರ್ಬೇಕು. ನಾವು ಅದೇನು ಹೇಳ್ಕೊಡ್ತೀವೋ ಅವ್ರಿಗೆ, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಇರ್ಬೋದು, ಎವ್ರಿ ಡೇ ಅಪ್ಡೇಟ್ ಅಲ್ಲಿದ್ರೆ ಖಂಡಿತವಾಗೂ ರೀಚ್ ಆಗ್ಬೋದು.
ಹಾಂ ಹಾಂ. ಓಕೆ. ಹಾಂ. ಹ್ಮ್ ಹ್ಮ್.
ಹಾ, ಬಿಡ್ತಾರೆ, ಇಲ್ಲಿಂದ ಹೋಗ್ಬಿಟ್ಟು ಕಲ್ತ್ಬಿಟ್ಟು ಮನೇಲಿ ಇರ್ತಾರೆ.
ಕೆಲವೊಬ್ರು 2 ದಿನ ಮಾಡ್ತಾರೆ, ಬಿಡ್ತಾರೆ, ಅಂಥವ್ರಿಗೆ ಕಷ್ಟ. ಓಕೆ.
ಇವ್ರುಗಳೇ ಇದ್ದಾರೆ ಇವಾಗ, ಕಲಿತಾರೆ, 2 ದಿನ ಪೋಸ್ಟ್ ಮಾಡ್ತಾರೆ, ಮೂರನೇ ದಿನಕ್ಕೆ ಬಿಟ್ಬಿಡ್ತಾರೆ.
ಹಾಂ ಹಾಂ ಹಾಂ. ಓಕೆ.
ಸೊ ಹಾಗ್ ಮಾಡ್ಬಾರ್ದು, ಎವ್ರಿ ಡೇ ಅಪ್ಡೇಟ್ ಅಲ್ಲಿ ಇದ್ರೆ ಮಾತ್ರ ಸರ್ ಅದು ಮಾಡಕ್ಕಾಗೋದು.
ಹಾಂ. ಓಕೆ ಓಕೆ. ಮೇಡಮ್, ಈಗ ನಿಮ್ಮ ತರಗತಿ ಎಷ್ಟು ಸಮಯದಲ್ಲಿ ನಡೆಯುತ್ತೆ?
ಹಾ
ಅಂದ್ರೆ ಒಂದ್ ದಿನದ ಯಾವ ಸಮಯಕ್ಕೆ ಸ್ಟಾರ್ಟ್ ಆಗುತ್ತೆ, ಎಂಡ್ ಆಗೋದು?
ಸರ್, ಇದು ಬಂದು 35 days course ಇರುತ್ತೆ, Monday to Saturday.
okay. ಅಲ್ಲ, ಟೈಮಿಂಗ್ ಹೇಗಿರುತ್ತೆ?
ಟೈಮಿಂಗ್ಸ್ ಬಂದು 11 to 4 ಇದೆ.
ಸಂಡೇ ರಜೆ ಇರುತ್ತಾ?
ಸಂಡೇ ರಜೆ ಇರುತ್ತೆ ಸರ್.
ಓಕೆ. ಈಗ ಸಪೋಸ್ ಯಾವ್ದಾದ್ರು ನೀವು ಯಾವ್ದೋ ಒಂದು ಬ್ರೈಡಲ್ ರೆಡಿ ಮಾಡೋಕ್ ಹೋಗೋದು ಅಥವಾ ಹೊರಗಡೆ ಕೆಲವೊಂದು ಕೆಲಸಗಳಿಗೆ ಹೋಗ್ತಿರ್ತೀರಲ್ಲ, ಅವಾಗ್ಲೂ ಕೂಡ ಇವರಿಗೆಲ್ಲ ಅವಕಾಶವನ್ನು ಕೊಡ್ತೀರಾ ಹೇಗೆ ನೀವು?
ಹಾ, ಹೌದು ಸರ್. ಸರ್ ಕರ್ಕೊಂಡು ಹೋಗ್ತೀವಿ ಕೂಡ.
ಹಾ
ನಾನು ಇವ್ರನ್ನ ಲಾಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ದೀನಿ ಕೂಡ, ಕೆಲವರಿಗೆ ನನ್ನ ಜೊತೆಗೆ ಬಂದಿದ್ದಾರೆ ಕೂಡ.
ಹಾ ಹಾ.
ಆ ಬ್ಯಾಚ್ ಅಲ್ಲಿ ಇದ್ರೆ ನಾವು ಖಂಡಿತವಾಗೂ ಕರ್ಕೊಂಡು ಹೋಗ್ತೀವಿ.
ಓಕೆ. ಟೋಟಲ್ ಓವರ್ ಆಲ್.
ಅವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ, ಅಂದ್ರೆ ಭಯ ಹೊರಟೋಗ್ಲಿ, ಬ್ರೈಡ್ ನ ಹೇಗೆ ಅಟೆಂಡ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗ್ತೀವಿ.
ಹಾ. ಓಕೆ. ಹ್ಮ್ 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 ಹ್ಮ್. ಈಗ ನೀವು ಹೇಳಿದ್ರಿ 35,000 ಚಾರ್ಜಸ್ ಇದೆ ಅಂತ ಹೇಳಿ.
ಹೌದು.
ಸೊ ಆ 35,000 ಚಾರ್ಜಸ್ ಅಲ್ಲಿ ಏನೇನೆಲ್ಲ ಬರುತ್ತೆ ಮೇಡಮ್?
ಸರ್, ಹೇಳ್ದಂಗೆ basic to advance makeup, hairstyle, saree draping, saree box folding, nail art classes, floral making, marketing ಬಗ್ಗೆ ಹೇಳ್ಕೊಡ್ತೀವಿ. ಲಾಸ್ಟ್ ಅಲ್ಲಿ ಸರ್ಟಿಫಿಕೇಶನ್ ಕೂಡ ಇರುತ್ತೆ ಅಂತ ಇಷ್ಟು ಇನ್ಕ್ಲೂಡ್ ಇರುತ್ತೆ.
ಓಕೆ
ಕಾಂಪ್ಲಿಮೆಂಟರಿ ಆಗಿ ಅವ್ರಿಗೆ ಗುಡ್ಡೀಸ್ ಬ್ಯಾಗ್ ಅಂತ ಹೇಳಿ ಕೊಡ್ತೀವಿ. 8,000 worth of goodies bag ಕೂಡ ಕೊಡ್ತಾ ಇದ್ವಿ.
ಓಕೆ ಓಕೆ ಅದು ಫ್ರೀನಾ? ಅದು
ಅವರು ಫ್ರೀ ಆಗಿ ಅವರು ನಂತರ ಕೋರ್ಸ್ ಮುಗಿದ್ಮೇಲೆ ತಗೊಂಡು ಹೋಗ್ಬೋದು.
ಅವ್ರಿಗೇನು ಅದು ಎಕ್ಸ್ಟ್ರಾ ಚಾರ್ಜು ಆ ಥರ ಏನಿಲ್ಲ?
ಆ ಥರ ಎಲ್ಲ ಏನಿಲ್ಲ ಸರ್.
ಹ್ಮ್ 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 ಹ್ಮ್
ಪ್ರತಿಯೊಂದು ನಾವು ಪ್ರಾಕ್ಟೀಸ್ ಮಾಡಕ್ಕೆ ಅವ್ರಿಗೆ ಎಲ್ಲಾನು ನಾವೇ ಕೊಡ್ತೀವಿ, ಏನೋ ಅವ್ರು ತರೋಂಗಿರೋದಿಲ್ಲ.
ಓಕೆ ಓಕೆ ಸರ್ಟಿಫಿಕೇಶನ್ನು ಇದೆಲ್ಲ ಯಾವ ರೀತಿ ಇರುತ್ತೆ ಮೇಡಮ್?
ಸರ್, ನಮ್ದು ಮೇಕಪ್ ಸ್ಟುಡಿಯೋ ಬಂದು ರಿಜಿಸ್ಟರ್ ಆಗಿದೆ ಗೌರ್ಮೆಂಟ್ ಕಡೆಯಿಂದ.
ಹಾಂ, ಓಕೆ.
ಸೊ ಅವ್ರಿಗೆ ನಮ್ಮ ಅಕಾಡೆಮಿಗೆ ಕಡೆಯಿಂದ ಅವ್ರಿಗೆ ಸರ್ಟಿಫಿಕೇಶನ್ ಕೂಡ ಇಶ್ಯೂ ಮಾಡ್ತೀವಿ.
ಹ್ಮ್ ಓಕೆ ಓಕೆ ಅಂದರೆ ಈಗ ಸ್ಪೆಷಲ್ ಆಗಿ ಅದು ಲಾಸ್ಟ್ ಡೇ ಒಂದು ಏನೊಂದು ಪ್ರೋಗ್ರಾಮ್ ಮಾಡೋದು.
ಹಾ ಸರ್, ಒಂದು ಪೋರ್ಟ್ಫೋಲಿಯೋ ಎಕ್ಸಾಮ್ ಡೇ ಅಂತ ಮಾಡ್ತೀವಿ.
ಓಕೆ.
ಒಂದಷ್ಟು ಲುಕ್ ನ ತೋರಿಸಿರ್ತೀವಿ ಅವ್ರಿಗೆ.
ಹ್ಮ್ ಹ್ಮ್
ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಆ ಲುಕ್ ನ ಒಂದು ಕ್ರಿಯೇಟ್ ಮಾಡ್ತಾರೆ ಒಂದು ಮಾಡೆಲ್ ಮೇಲೆ.
Okay okay
so ಅವಾಗ ನಾವು ಅಂದ್ರೆ ಕಲ್ತಿದಾರ ಅನ್ನೋದು ಪರ್ಫೆಕ್ಷನ್ಗೆ ಅದು ನಮ್ಮ ಮುಂದೆ ಅವ್ರು ಕಲ್ತಿದಾರಪ್ಪ, ಹೋಗಿ ಬ್ರೈಡ್ ಮೇಲೆ ಮಾಡ್ಬೋದು ಅನ್ನೋದಕ್ಕೊಂದ್ಗೋಸ್ಕರ ಇದ್ ಮಾಡ್ತೀವಿ.
ಹ್ಮ್ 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 ಎಸ್, ಇಲ್ಲಿಗ ಕ್ಲಾಸಸ್ ಅನ್ನ ತಗೊಂಡ್ರು, ಕಲ್ತ್ರು, ಅವ್ರ ಊರಲ್ಲಿ ಅವ್ರು ಏನಾದ್ರು ಸ್ವಂತ ಉದ್ಯೋಗವನ್ನು ಮಾಡ್ಬೇಕಂದ್ರೆ ಅದಕ್ಕೆ ಏನಾದ್ರು ಹೆಲ್ಪ್ ಮಾಡ್ತೀರಾ ನೀವು?
ಮಾಡ್ಬೋದು ಸರ್. ಸರ್, ಆದಷ್ಟು ನಾವ್ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ.
ಓಕೆ
ಬಟ್ ಅವ್ರಿಗೆ ಅದೇನ್ ಹೇಳ್ತಾರೆ, ಶ್ರದ್ಧೆ ಇರ್ಬೇಕು ಅಂತ ಹೇಳ್ತೀನಿ.
ಓಕೆ ಹಾಂ ಹ್ಮ್ ಹ್ಮ್
ಸುಮ್ನೆ ಕಲ್ತ್ರೆ ಆಗಲ್ಲ. ಕಲ್ತ್ಬಿಟ್ಟು ಮನೇಲಿ ಪ್ರಾಕ್ಟೀಸ್ ಮಾಡ್ಬೇಕು. ಎವ್ರಿ ಡೇ ಪ್ರಾಕ್ಟೀಸ್ ಇದ್ರೆ ಮಾತ್ರ ಅವ್ರಿಗೆ ಸಾಧ್ಯ ಸರ್, ಇಲ್ಲ ಅಂದ್ರೆ ಇಲ್ಲ, ಮರ್ತೋಗ್ಬಿಡ್ತಾರೆ ಸರ್.
ಓಕೆ ಓಕೆ ಹಾಂ ಹಾಂ ನನ್ನ ಪ್ರಕಾರ ಇವತ್ತಿನ ದಿನದಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ಬೆಲೆಗೆ ಒಂದು ಮೇಕಪ್ ಅಥವಾ ಹೇರ್ ಕೋರ್ಸ್ ಅಂತ ಇದೆ ಅನ್ನೋದಿದ್ರೆ ಅದು ನಿಮ್ದು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹಾ, ನಮ್ದೇ ಅಕಾಡೆಮಿ ಸರ್.
ಎಸ್ ಎಸ್, ಖಂಡಿತ. ಯಾರೇ ಆಗಲಿ ಒಂದ್ಸಲ ಮೇಡಮ್ನ.
ಕೆಲವರಿಗೆ ಡೌಟ್ಸ್ ಇದೆ ಸರ್, ಏನ್ ಗೊತ್ತಾ, ಯಾಕೆ ಮೇಡಮ್ 35,000ಗೆ ಹೇಳ್ಕೊಡ್ತಾರೆ ಆ ತರ ಅನ್ನೋದು ಡೌಟ್ ಇದೆ ಎಲ್ಗೂ.
ಹಾಂ ಓಕೆ
ನಾನು ಯಾವಾಗ್ಲೇ ಹೇಳ್ದಂಗೆ ಎಲ್ರಿಗೂ ಲ್ಯಾಕ್ಸ್ ಟುಗೆದರ್ ಇನ್ವೆಸ್ಟ್ ಮಾಡಿ ಕಲಿಯುವಂಥದ್ದಿಲ್ಲ. ಎಷ್ಟೋ ಜನ ಹೊರಗಡೆ ಕೂತಿರ್ತಾರೆ, ಬಂದು ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ಬೋದು ಸರ್.
ಓಕೆ
ಇದು ಅವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ.
ಹ್ಮ್ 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 ಯಾರು ನಿಮ್ಮ ನಂಬರನ್ನು ಕೊಟ್ಟಿರ್ತೀನಿ, ಯಾರಾದರೂ ಬೇಕು ಅಂತಿದ್ರೆ ಅಥವಾ ಈ ಕೋರ್ಸನ್ನು ಮಾಡಬೇಕು ಅನ್ನೋರಿದ್ರೆ ನಿಮ್ಮನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡಿ.
ಈಗ ಇದು ಕೋರ್ಸ್ ಬಗ್ಗೆ ಆಯಿತು, ಅಥವಾ ಇದನ್ನೆಲ್ಲ ತೋರಿಸಿದ್ವಿ. ಈಗ ಪರ್ಸನಲ್ ಆಗಿ ನಮಗೆ ಶಿಲ್ಪ ಅವರು ಮೇಕಪ್ ಮಾಡಬೇಕು ಅಂತಿದ್ರೆ ಅದನ್ನು ನೀವು ಮಾಡ್ತೀರಾ?
ಹೌದು ಸರ್, ಅದು ಕೂಡ ಮಾಡ್ಕೊಡ್ತೀವಿ ಸರ್,
ಓಕೆ, ನಮ್ಮ ಮನೆಯಲ್ಲಿ ಏನಾದ್ರು ಕಾರ್ಯಕ್ರಮ ಇದ್ರೆ ನೀವು ಬಂದು ಮಾಡ್ಕೊಡ್ತೀರಾ?
ಬಂದು ಮಾಡ್ಕೊಡ್ತೀವಿ ಸರ್.
ಓಕೆ, ನಿಮ್ಮ ಓಕೆ ಓಕೆ ಸೂಪರ್.
ಇಷ್ಟು ಅಂತ ಚಾರ್ಜಸ್ ಇರುತ್ತೆ ಅದಕ್ಕೆ. ಮಾಡ್ಕೊಡ್ತೀವಿ.
ಖಂಡಿತ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟರೆ ಡಿಸ್ಪ್ಲೇ ಮಾಡಿರ್ತೀನಿ.
ಓಕೆ, ಯಾವುದೇ ತರ ಬ್ರೈಡಲ್ ವರ್ಕ್ ಆಗಿರ್ಬೋದು, ಇವಾಗ ಹುಡ್ಗಂಗ್ ಮೇಕಪ್ ಮಾಡ್ಬೇಕಂದ್ರೂ ಮಾಡ್ಕೊಡ್ತೀವಿ.
ಸೊ ಯಾರಿಗೆಲ್ಲ ಓಕೆ, ಹಾಂ ಹಾಂ ನಾವು ಮೇಕಪ್ ವಿಭಾಗದಲ್ಲಿ ವಿದೇಶಕ್ಕೆ ಕೂಡ ಹೋಗಿ ಬಂದಿದ್ದೀರಾ ಅನ್ನೋದು ಕೇಳ್ಪಟ್ಟಿದ್ದೆ.
ಅದೇನು ಇದ್ ಮಾಡೋ ತರ ಇಲ್ಲ, ಎಲ್ರಿಗೂ ಮಾಡ್ತೀವಿ ಇವಾಗ ನಾವು. ಹೌದೌದು, ಹೊರಗಡೆ ಕಂಟ್ರೀಸ್ ಕೂಡ ಹೋಗ್ಬಿಟ್ಟು ಬಂದಿದೀವಿ.
ಓಕೆ,
ಆಮೇಲೆ ಬೇರೆ ರಾಜ್ಯಕ್ಕೆ ಕೂಡ ಹೋಗ್ಬಿಟ್ಟು ಬಂದಿದೀವಿ.
ಹಾಂ ಹಾಂ
ಎಲ್ಲೇ ಇದ್ರೂನು ನಾವು ಬರ್ತೀವಿ ಸರ್ ಬ್ರೈಡಲ್ ಮೇಕಪ್ಗೆ. ಅವ್ರು ಯಾವ್ದಕ್ಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಓಕೆ.
ಸರ್, ಮೊದಲು ನಾವು ಜೀರೋ ನಾಲೆಜ್ಲಿಂದ ಇಲ್ಲಿ ಬಂದಿರೋದು. ಈಗ ತುಂಬಾ ಅಂದ್ರೆ ತುಂಬಾ ಕಲ್ತಿದ್ದೀವಿ ಮೇಡಮ್ ಇಂದ. 30 ಡೇಸ್ ಆಯ್ತು, ತುಂಬಾ ಕಲ್ತಿದ್ದೀವಿ ಸರ್. ಹೇರ್ ಸ್ಟೈಲ್ ಕಲ್ತಿದ್ದೀವಿ, ಸ್ಯಾರಿ ಡ್ರಾಪಿಂಗ್ ಕಲ್ತಿದ್ದೀವಿ, ಮತ್ತು ಮೇಕಪ್ ಕಲ್ತಿದೀವಿ. ನಾವು ಬ್ರೈಡಲ್ ಸಿಕ್ಕಿದ್ಮೇಲೆ ಯಾವ ತರ ಹೋಗಿ ನಾವು ಮಾಡ್ಬೇಕು ಅಂತೇಳಿ ಕಾನ್ಫಿಡೆಂಟ್ ಬಂದಿದೆ. ಈಗ ಆಲ್ರೆಡಿ ಬಂದಿದೆ. ನಾಳೆನೂ ಬರ್ಬೋದು, ನಾಡಿದ್ದೂ ಬರ್ಬೋದು ಬ್ರೈಡಲ್. ನಾವು ಹೋಗಿ ಮಾಡ್ತೀನಿ ಅಂತೇಳಿ ನನಗೆ ಕಾನ್ಫಿಡೆಂಟ್ ಬಂದಿದೆ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಸಹನಾ ಅಂತ. ನಾನು ಕೆಂಗೇರಿಯಿಂದ ಬರ್ತಾ ಇದ್ದೀನಿ ಸರ್. ಸರ್ ನಾನು ಯೂಟ್ಯೂಬ್ ಚಾನಲ್ ನೋಡಿ ಬಂದಿದ್ದು. ಅಂದ್ರೆ ಇವತ್ತು ನಾನು ಬೆಳಗ್ಗೆ ಯೂಟ್ಯೂಬ್ ಚಾನಲ್ ನೋಡ್ತೀನಿ. ಸೊ ತುಂಬಾ ಇನ್ಸ್ಪೈರ್ ಆಗಿ ಮೇಡಮ್ ಮಾತುಗಳಿಂದ ತುಂಬಾ ಇನ್ಸ್ಪೈರ್ ಆಗಿ ಸೊ ಅವತ್ತಿನ ದಿನಾನೇ ಅಡ್ಮಿಟ್ ಆಗಿ ಬರ್ತೀನಿ ಸರ್, ಅಡ್ಮಿಷನ್ ಆಗಿ ಬರ್ತೀನಿ ಸರ್. ಆಕ್ಚುಲಿ ನಾನು ಬಂದು 30 ಡೇಸ್ ಆಗಿದೆ. ಹೇರ್ ಸ್ಟೈಲ್ಸ್ ಕಲ್ತಿದ್ದೀನಿ, ಸ್ಯಾರಿ ಡ್ರಿಪ್ಪಿಂಗ್ ಕಲ್ತಿದ್ದೀನಿ, ಮತ್ತೆ ಬಾಕ್ಸ್ ಫೋಲ್ಡಿಂಗು, ನೇಲ್ ಆರ್ಟು, ಮತ್ತೆ makeup, 5 to 6 types of makeup, air brush makeup ಆಗಲಿ, water proof, glossy, party makeup, bridal makeup, so HD, so ಇದಿಷ್ಟು ಹೇಳ್ಕೊಟ್ಟಿದ್ದಾರೆ ಸರ್. ಬನ್ನಿ, ಶಿಲ್ಪಾ ಮೇಡಮ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಬಂದು ಜಾಯಿನ್ ಆಗಿ ಝೀರೋ ನಾಲೆಡ್ಜ್ ಇರೋರ್ನ ಫುಲ್ಫಿಲ್ ಮಾಡಿ ಕಳಿಸ್ತಾರೆ. ಒಂದು ಮೇಕಪ್ ಸ್ಟುಡಿಯೋ ಅವ್ರು ಓಪನ್ ಮಾಡುವಷ್ಟು ಕಾನ್ಫಿಡೆನ್ಸ್ ತುಂಬಿಸಿ ಕಳಿಸ್ತಾರೆ.
ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮೇಡಮ್ ತುಂಬಾ ಒಳ್ಳೆಯವರು, ಫ್ಯಾಮಿಲಿ ತರಾನೇ ನೋಡ್ಕೋತಾರೆ ನಮ್ಮನ್ನ. ಬೇರೆಯವ್ರಂಗ ಅನ್ಸೋದೇ ಇಲ್ಲ ನಮ್ಗೆ, ಒಂದ್ ಫ್ರೆಂಡ್ ತರ, ಅಕ್ಕನ್ ತರ ಖುಷಿ ಆಗುತ್ತೆ. ಇಲ್ಲಿ ಬಂದ್ ಕೂಡ್ಲೇನೆ ಖುಷಿ ಆಗುತ್ತೆ. ಎಲ್ಲೋ ಬಂದ ಬೇರೆ ಕಡೆ ಬಂದಾಗ ಅನ್ಸಲ್ಲ, ಫ್ಯಾಮಿಲಿದಲ್ಲಿ ಇದ್ದಾಗ ಅನ್ಸುತ್ತೆ. ಇವಾಗ ತುಂಬಾ ಕಾನ್ಫಿಡೆನ್ಸ್ ತುಂಬಿದ್ದಾರೆ ಮೇಡಮ್. ಇಲ್ಲ, ಕ್ಲಾಸಸ್ ಮುಗಿತಾ ಬಂತೆ, ಆಲ್ರೆಡಿ 30 ಡೇಸ್ ಆಯ್ತು. ಇವಾಗ ಮತ್ತು ಕಲಿಬೇಕಂತ ಅನ್ಸ್ತಾ ಇದೆ, ಮತ್ತೆ ಇಲ್ಲೇ ಇರ್ಬೇಕು ಅಂತ ಅನಿಸ್ತಾ ಇದೆ. ಅಷ್ಟು ಖುಷಿ ಆಗುತ್ತೆ ಇಲ್ಲಿ ಇದ್ದದಕ್ಕೆ. ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಅಪ್ಡೇಟ್ ಆಗ್ಬೇಕೆಲ್ಲ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಅದನ್ನೇ ಫಸ್ಟ್ ಹೇಳಿರೋದು.
ನಮಸ್ತೆ, ನನ್ನ ಹೆಸರು ವೇದ ಅಂತ. ನಾನು ಬರ್ತಿರೋದು ದಾಬಸ್ಪೇಟೆಯಿಂದ. ಮ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾನೇ ಸಪೋರ್ಟಿವ್ ಇದ್ದಾರೆ ಮ್ಯಾಮು. ಯಾರು ಕೇಳಿದ್ರು ಎಷ್ಟು ಸಲ ಬೇಕಾದ್ರೂ ಹೇಳ್ಕೊಡ್ತಾರೆ. 100 ಸಲ ಅಲ್ಲ, 1000 ಸತಿ ಬೇಕಾದರೂ ಹೇಳ್ಕೊಡ್ತಾರೆ. ಮ್ಯಾಮ್ ತುಂಬಾನೇ ಸಪೋರ್ಟ್ ಇದ್ದಾರೆ. ಯಾಕಂದರೆ ಯಾರ ಹತ್ರ ಹೆಂಗೆ ಬಿಹೇವ್ ಮಾಡಬೇಕು, ನಮ್ಮ ಲೈಫ್ ಸ್ಟೈಲ್ನ ಹೆಂಗೆ ಚೇಂಜ್ ಮಾಡ್ಕೋಬೇಕು, ಈಗಿರೋ ಥರನೂ ಇವಾಗ ನಾವು ಮುಂಚೆ ಹೆಂಗಿದ್ವೋ ಈಗ ಆ ಥರ ಇರಬಾರ್ದು. ಅಂದರೆ ಮೇಕಪ್ ಆರ್ಟಿಸ್ಟ್ ಆಗಿದ್ದೀವಿ ಅಂದರೆ ಸ್ವಲ್ಪ ಸ್ವಲ್ಪ ಬದಲಾವಣೆನ ನಾವು ನಮ್ಮಲ್ಲಿ ತಂದ್ಕೊಬೇಕು. ಯಾರ ಹತ್ರ ಹೆಂಗೆ ಬಿಹೇವ್ ಮಾಡಬೇಕು, ಎಲ್ಲಿ ಹೇಗಿರಬೇಕು, ಮಾತಿನ ಸ್ಟೈಲ್ ಆಗಿರ್ಬೋದು, ಬಿಹೇವಿಯರ್ ಆಗಿರ್ಬೋದು, ಯಾರ ಹತ್ರ ಹೆಂಗಿರ್ಬೇಕು ಅಂತ ಮ್ಯಾಮ್ ತುಂಬಾನೇ ಗೈಡ್ ಮಾಡಿದ್ದಾರೆ. ನಾವು ಅದನ್ನ ಚೇಂಜಸ್ ಮಾಡ್ಕೊತಾ ಇದ್ದೀವಿ. ಮ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾನೇ ಸಪೋರ್ಟಿವ್ ಇದ್ದಾರೆ. ಮತ್ತೆ ನಮ್ಮ ಫ್ಯಾಮಿಲಿ ಥರನೇ ನೋಡ್ಕೊತಾರೆ ಮ್ಯಾಮು ಎಲ್ಲಾರ್ನು. ಹಾಂ ಸರ್, ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು. ಇಂಥದ್ದೇ ಏಜ್ ಲಿಮಿಟ್ ಅಂತ ಇಲ್ಲ. 18+ ಇರೋರು ಯಾರು ಬೇಕಾದ್ರೂ ಜಾಯ್ನ್ ಆಗಿ ಇಲ್ಲಿಂದ ಕಲ್ತ್ಕೊಂಡು ಹೋಗ್ಬೋದು.
ಸರ್, ನಾವು ಬೆಂಗಳೂರು ಬಾಬ್ಸಪಾಳ್ಯ ಕಲ್ಯಾಣ ನಗರ ಇದೆಯಲ್ಲ, ಅಲ್ಲಿಂದ ಬಂದಿದ್ದೀವಿ ಸರ್. ಹಾಂ ಸರ್, ಕಲ್ತಿದ್ದೀವಿ. ಹೇರ್ ಸ್ಟೈಲ್ ಅಂತೂ ಫುಲ್ಲು ಕಲಿಸ್ಕೊಟ್ಟಿದ್ದಾರೆ ಮ್ಯಾಮು. ಒಂದು 15 6 ಆ ಥರ ಕಲಿಸ್ಕೊಟ್ಟಿದ್ದಾರೆ. ಮೇಕಪ್ಪು ಸಹ ಚೆನ್ನಾಗಿ ಕಲ್ತಿದ್ದೀವಿ ಸರ್. ಇವಾಗ ನಾವೇ ಟ್ರೈ ಮಾಡ್ತಾ ಇದ್ದೀವಿ. ಇಲ್ಲಿ ಮೇಕಪ್ಪು ಇದು ಕೊಟ್ಟಿದ್ದಾರೆ ನಮಗೆ, ಮತ್ತು ಡಮ್ಮಿ ಪ್ರಾಕ್ಟೀಸ್ಗೆಲ್ಲ ಅದೆಲ್ಲ ಕೊಟ್ಟಿದ್ದಾರೆ ಸರ್ ಮ್ಯಾಮ್.
ಸರ್, ನನ್ನ ಹೆಸರು ಅಮೂಲ್ಯ ಅಂತ. ನಾನು ಬಂದು ವಿಜಯನಗರಿಂದನೇ ಬರ್ತಾ ಇರೋದು. ಆಕ್ಚುಲಿ ಬೇಜಾರನ್ನೋ ವರ್ಡ್ಗೆ ಇಲ್ಲಿ ಜಾಗನೇ ಇಲ್ಲ, ಆ ಥರ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. Because ನಾನು ಬಂದು ಇದಕ್ಕೂ ಮುಂಚೆ IT ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೆ. ನನಗೆ ಇದರಲ್ಲಿ ಪ್ಯಾಷನ್ ತುಂಬಾ ಇತ್ತು. ನಾನು ಇಲ್ಲಿ ಬರಕ್ ಜಾಯ್ನ್ ಆಗೋಕ್ಕೂ ಮುಂಚೆ ನಾನು ಸುಮಾರು ಒಂದು 50 ಅಕಾಡೆಮಿ ತನಕನೂ ನಾನು ರಿಸರ್ಚ್ ಮಾಡಿಬಿಟ್ಟೆ ಬಂದಿದ್ದೀನಿ.
ಬಜೆಟ್ ವೈಸ್ ಆಗ್ಲಿ ಮತ್ತೆ ಕಲಿಯೋದ್ರಲ್ಲಾಗ್ಲಿ, ಎಜುಕೇಟರು ಒಳ್ಳೆ ಮೆಂಟರು ಅನ್ನೋದ್ರಲ್ಲಿ ಶಿಲ್ಪಾ ಮ್ಯಾಮ್ಗೆ ಒಂಚೂರು ಕಾಂಪ್ರಮೈಸೇಷನ್ನೇ ಇಲ್ಲ. ಇಲ್ಲಿ ಬಂದ್ಬಿಟ್ಟು ನಮ್ಗೆ ತುಂಬಾ ಬಜೆಟ್ ಫ್ರೆಂಡ್ಲಿ ಇದೆ, ಪ್ಲಸ್ ನಾವು ಕೊಡೋ ದುಡ್ಡಿಗೆ ತುಂಬಾನೇ ವರ್ತ್ ಆಗಿದೆ ಇಲ್ಲಿರೋ ಎಜುಕೇಶನ್. 35 ಡೇಸ್ ಅಂದಿದ್ರು ಮ್ಯಾಮು. ಸೊ ಆಲ್ಮೋಸ್ಟ್ ಒಂದು 30 ಡೇಸ್ ತನಕ ಮುಗಿಯಕ್ ಬಂದಿದೆ. ಈಗ ನಮ್ಗೆ ಒಂದು ಮೈಂಡಲ್ಲಿ ಕಾನ್ಫಿಡೆನ್ಸ್ ಇದೆ, ಅಂದ್ರೆ ಹೋಗಿ ಹೇಗೆ ಬ್ರೈಡ್ನ ಅಟೆಂಡ್ ಮಾಡೋದು ಅನ್ನೋದ್ ಬಗ್ಗೆ ಪ್ರಾಡಕ್ಟ್ ನಾಲೆಜ್ ಇಂದ ಹಿಡಿದು ಎಲ್ಲ ಸ್ಯಾರಿ, ಡಿಜಿಟಲ್ ಮಾರ್ಕೆಟಿಂಗ್ ಮೈನ್ ಆಗಿ ನಮ್ಮನ್ನ ನಾವೇ ಹೇಗೆ ಶೋಕೇಸ್ ಮಾಡ್ಕೊಬೇಕು, ಇದ್ರ ಬಗ್ಗೆ ಎಲ್ಲ ಮ್ಯಾಮ್ ಗೈಡೆನ್ಸ್ ಕೊಡ್ತಾರೆ.
ನೋಡಿ ವೀಕ್ಷಕರೇ, ಇವರ Contact ನಂಬರನ್ನು ಕೊಟ್ಟಿರ್ತೀನಿ. ಯಾರಿಗಾದ್ರೂ ಕೋರ್ಸನ್ನು ಮಾಡಬೇಕು ಅನ್ನೋದಿದ್ರೆ ಅಥವಾ ಒಂದ್ಸಲ ಮೇಡಮ್ ಅವ್ರನ್ನ ಮೀಟ್ ಆಗಬೇಕು, ನಾನು ನೋಡ್ಕೊಂಡು ಹೋಗ್ತೀನಿ ಅನ್ನೋದಿದ್ರೆ ಅದಕ್ಕೂ ಅವಕಾಶ ಇದೆ.
ಅವ್ರಿಗೆ ಕೆಲವ್ರು ಡೌಟ್ಸ್ ಇರುತ್ತೆ ಸರ್ ಇವಾಗ.
ನೀವು Contact ನಂಬರ್ ಏನು ನಂಬರ್ ಕೊಟ್ಟಿದ್ದೀನಿ ಅದನ್ನು ನೇರವಾಗಿ ಇವರಿಗೆ Contact ಮಾಡಿ. ಸೊ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು. ಏನೋ ಹೇಳ್ತಾ ಇದ್ದೀನಿ.
ಹಾ ಸರ್, ಕೆಲವ್ರಿಗೆ ಡೌಟ್ಸ್ ಇರುತ್ತೆ.
ಹಾಂ, ಹ್ಞೂ,
ಆಕ್ಚುಲಿ ನಾವು ಬುಕ್ಕಿಂಗ್ ಅಮೌಂಟ್ ಅಂತ ಹೇಳಿ ತಗೋತೀವಿ 5,000 ಒಂದ್ ಕನ್ಫರ್ಮೇಶನ್ಗೆ.
ಓಕೆ ಓಕೆ,
ಒಂದ್ ಸೀಟ್ ಅಂದ್ರೆ ಲಿಮಿಟೆಡ್ ಸೀಟ್ ತಗೊಳ್ಳೋದ್ರಿಂದ 10 to 15 members ನಾವು ಅಷ್ಟಕ್ಕೆ ಜಾಗ ಆಗುದು ಸರ್ ಇಲ್ಲಿ.
ಹಾಂ,
ಸೊ ಹಂಗಾಗಿ ಎಷ್ಟು ಸೀಟ್ ಆಗುತ್ತೆ ಅನ್ನೋದು ಬೇಕಾಗುತ್ತೆ ನಮಗೂ.
ಓಕೆ ಓಕೆ, ಹಾಂ,
5,000 ತಗೋತೀವಿ ನಾವು ಬುಕ್ಕಿಂಗ್ ಅಮೌಂಟ್ ಅಂತ. ಕೆಲವ್ರು ಡೌಟ್ಸ್ ಇದೆ, ಬುಕ್ ಮಾಡ್ಕೊಂತೀವಿ, ಹೆಂಗ್ ಮಾಡ್ಕೊಳ್ಳೋದು ಏನು ಅಂತ, ಅವರು ಸ್ಟ್ರೈಟ್ ಆಗಿ ಬಂದು ಇಲ್ಲಿ ನನಗೆ ವಿಸಿಟ್ ಮಾಡ್ಬೋದು ಸ್ಟುಡಿಯೋ ಕೂಡ.
ಓಕೆ, ಹಾಂ, ಓಕೆ ಓಕೆ, ಹ್ಞೂ ಹ್ಞೂ ಹ್ಞೂ, ಹೌದು ಹೌದು
ಅವ್ರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅವಾಗ. ಒಂದ್ ಸ್ವಲ್ಪ ನಂಬಿಕೆನೂ ಬರುತ್ತೆ, ಇದೇನ್ ಫೇಕ್ ಅಂತಾನೂ ಕೆಲವ್ರಿಗೆ ಡೌಟ್ ಇರುತ್ತೆ, ಸಿಕ್ಕಾಪಟ್ಟೆ ಅದು ಆಗಿದೆ ಕೂಡ ಸುಮಾರು ಕಡೆ.
ಹೌದು, ಹ್ಞೂ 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 ಹ್ಞೂ, ಓಕೆ,
ಸೊ ಹಂಗಾಗಿ ಅವ್ರು ಬಂದು ಕ್ಲಾರಿಟಿ ತಗೋಬಹುದು.
ಹ್ಞೂ ಹ್ಞೂ ಹ್ಞೂ, ಎಸ್ ಎಸ್ ಎಸ್, ಎಸ್ ಎಸ್, ಖಂಡಿತ.
ವಿಸಿಟ್ ಮಾಡಿ ಕೂಡ ಬುಕ್ ಮಾಡ್ಕೋಬಹುದು. ಹಾ
ನೋಡಿ ವೀಕ್ಷಕರೇ, So Shilpa makeup and hair academy ಬಗ್ಗೆ ಒಂದು ಸಣ್ಣ ವಿವರಣೆಯನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೀವಿ. ಯಾಕೆ ವಿಡಿಯೋ ಮಾಡಿದ್ದೀವಿ ಅಂತ ಹೇಳಿದ್ರೆ, ಇದು ಸುಮಾರು ಜನ ಹೆಣ್ಮಕ್ಳಿಗೆ ಸಪೋರ್ಟ್ ಆಗುತ್ತೆ ಅಂತ ನಾನಂತೂ ನಂಬಿದ್ದೀನಿ. ಯಾಕಂದರೆ ಇತ್ತೀಚಿನ ದಿನದಲ್ಲಿ ನಿಮ್ಮ ಉದ್ಯಮವನ್ನು ನೀವೇ ಏನಾದರೂ ಮಾಡ್ಕೋಬೇಕು ಅಂತ ಹೇಳಿ ಸುಮಾರು ಜನ ಓಡಾಡ್ತಾ ಇರ್ತಾರೆ. ಅಂಥವ್ರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ನಿಮ್ಮ ನಂಬರನ್ನು ಕೊಟ್ಟಿದ್ದೀನಿ ಮೇಡಮ್.
ಹಾ
ನೀವು ಇನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ನೋಡಿದ್ರೆ ನಿಮಗೆ ಕಂಪ್ಲೀಟ್ ಅಡ್ರೆಸ್ ಇರುತ್ತೆ, ಗೂಗಲ್ ಮ್ಯಾಪ್ Location ಇರುತ್ತೆ, ಜೊತೆಗೆ ಇವರ Contact ಡೀಟೇಲ್ಸ್ ಕೂಡ ಸಿಗುತ್ತೆ.
ಹಾ
ಸೊ ಒಮ್ಮೆ ಅಲ್ಲಿಯೂ ಕೂಡ ರೀಡ್ ಮಾಡ್ಕೊಳ್ಳಿ ಮೇಡಮ್. ಇವತ್ತು ನಾವು ಇಲ್ಲಿಗೆ ಬಂದಾಗ ನಮ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ರಿ.
ಹಾ
ನಾನಂತೂ ವಿಶ್ ಆಲ್ the best ಅಂತ ಹೇಳೋಕೆ ಇಷ್ಟಪಡ್ತೀನಿ.
thank you sir, thank you so much,
So Shilpa makeup and hair academy ಇನ್ನು ದೊಡ್ಡ ಮಟ್ಟಿಗೆ ಬೆಳೀಲಿ. ಈಗಾಗಲೇ ನೂರಾರು ಮಂದಿ ಇಲ್ಲಿ ಕಲ್ತ್ಬಿಟ್ಟು ಹೊರಗಡೆ ಹೋಗಿದ್ದಾರೆ, ಅವರು ಕೂಡ ಕೆಲಸವನ್ನ ಮಾಡ್ತಿದ್ದಾರೆ.
thank you so much. ಹೌದು ಹೌದು ಸರ್, ನಮ್ಗಿಂತ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಸರ್ ನಮ್ಮ ಸ್ಟೂಡೆಂಟ್ಸ್, ಖುಷಿ ಆಗುತ್ತೆ ಅವಾಗ ನೋಡಿದಾಗ.
ಹೌದಾ? ಓಕೆ, ಹಾ ಹಾ, ಎಸ್. ಅದು ಮುಂದೆಯೂ ಕೂಡ ಒಂದಿಷ್ಟು ಜನರಿಗೆ ನೀವು ಅನ್ನದಾತರ ಆಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹೌದು ಸರ್, ಖಂಡಿತ.
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ತುಂಬ ಧನ್ಯವಾದ.
Thank you sir, thank you so much.
Thank you, thank you. ನೋಡಿದ್ರಲ್ಲ, ಇದು ಈ ಹೊತ್ತಿನ ವಿಶೇಷ. ಸೊ ಇಲ್ಲಿಗೆ ಬಂದ್ರೆ ಸೊ ಮೇಡಮ್ ಹತ್ರ ಮಾತಾಡ್ಬೋದು, ಅವ್ರ ಕ್ಲಾಸಿಗೂ ಕೂಡ ಜಾಯ್ನ್ ಆಗ್ಬೋದು. ಇಲ್ಲ ನಾನು ಒಂದ್ಸಲ ನೋಡ್ಕೊಂಡು ಹೋಗ್ತೀನಿ ಅಂದ್ರೆ ಅದಕ್ಕೂ ಕೂಡ ಅವಕಾಶ ಇದೆ. ನೇರವಾಗಿ ಬನ್ನಿ. ಸೊ ಗೂಗಲ್ ಮ್ಯಾಪ್ Location ಇರುತ್ತೆ, ಅದನ್ನ ಹಾಕೊಂಡು ಬಂದ್ರೆ ಡೈರೆಕ್ಟ್ ಇವರ ಕಚೇರಿಯ ಮುಂದೆ ತಂದು ನಿಲ್ಸುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.